ಸಿಂಹ ರಾಶಿ ಜುಲೈ ಮಾಸದಲ್ಲಿ ಏನು ಫಲಗಳು ಕೊಡುತ್ತೆ ಅಂತ ಈಗ ನೋಡಿ. ಸಿಂಹರಾಶಿಯವರಿಗೆ ರಾಶ್ಯಾಧಿಪತಿನೇ ಹನ್ನೆರಡನೇ ಮನೆಯಲ್ಲಿರೋದ್ರಿಂದ ಆರೋಗ್ಯದಲ್ಲಿ ಎಚ್ಚರಿಕೆ. ಜಲತತ್ವದಲ್ಲಿ ಬಂದು ಸೇರ್ಕೊಂತು, ಯಾಕಂದ್ರೆ ಕರ್ಕಾಟಕ ರಾಶಿ ಸ್ವಲ್ಪ ಕೋಲ್ಡು, ಕಫ, ನೆಗಡಿ ಈ ಥರ ಆಗುವಂಥ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಜಲತತ್ವದಲ್ಲಿ ನಿಮ್ಮ ರಾಶ್ಯಾಧಿಪತಿ ಹೋಗಿ ಸೇರಿರೋದ್ರಿಂದ ಬುಧನ ಜೊತೆ ಸೇರಿದೆ. ನಿಮಗೆ ಬುಧ ಏನಾಗ್ತದೆ ಸಿಂಹರಾಶಿಯವರಿಗೆ ಹನ್ನೊಂದನೇ ಮನೆ ಅಧಿಪತಿ. ಸೊ ಹಂಗಾಗಿ ಲಾಭನೂ ಇದೆ. ಏನು ನಿಮ್ಗೆ ಲಾಭ ಇಲ್ಲ ಅಂತಲ್ಲ, ಆದರೆ ಆ ಲಾಭ ಬಂದಿದ್ದು ಉಳಿಯೋದು ಕಷ್ಟ ಅಂತಕ್ಕಂದ್ರೆ ಹನ್ನೆರಡನೇ ಮನೆ ಬುಧ ಬಂತು. ಇಲ್ಲಿ ಎರಡನೇ ಮನೆ ಅಧಿಪತಿ ಕೂಡ ಸಿಂಹರಾಶಿಯವರಿಗೆ ಕನ್ಯಾ ರಾಶಿ ಅಂದ್ರೆ ಎರಡನೇ ಧನಾಧಿಪತಿ ಕುಟುಂಬಾಧಿಪತಿ ಹನ್ನೆರಡಕ್ಕೆ ಬಂದು ಸೇರ್ಕೊತು. ನಿಮ್ಮ ನಿಮಗೋಸ್ಕರನೂ ಖರ್ಚು ಬಂತು, ಇಲ್ಲಿ ಆರೋಗ್ಯಕ್ಕೂ ಖರ್ಚು ಬಂತು, ಕುಟುಂಬಕ್ಕೂ ಖರ್ಚು ಬಂತು. ಸೊ ಈ ಜುಲೈ ತಿಂಗಳಲ್ಲಿ ಸಿಂಹರಾಶಿಯವರು ಹಣಕಾಸಿನಲ್ಲಿ ಎಚ್ಚರಿಕೆ ವಹಿಸಬೇಕು. ಯಾ ಯಾವ ವಿಷಯ ಆರೋಗ್ಯದಲ್ಲಿ ತೊಂದರೆ ಬರ್ಬೋದು? ನಿಮ್ಮ ರಾಶಿಯಲ್ಲೇ ಕುಜ ಕೇತು ಬಂದು ಸೇರ್ಕೊಂತು. ಸಿಂಹರಾಶಿಯವರಿಗೆ ಜನರಲಿ ಈಗ ಕಾಲಪುರುಷ ಕುಂಡ್ಲಿ ನೋಡಿದಾಗ ಸಿಂಹರಾಶಿ ಹೊಟ್ಟೆ ತೋರಿಸುತ್ತೆ, ಅಜೀರ್ಣ, ಹೊಟ್ಟೆ ಉರಿ, ಒಂಥರ ಎಕ್ಸಸ್ ಆಫ್ ಹೀಟು, ಫೀವರ್ ಬರೋದು, ಜ್ವರ ಬರೋದು ಜಾಸ್ತಿ. ಸೊ ಇದನ್ನ ಸ್ವಲ್ಪ ಎಚ್ಚರಿಕೆ ವಹಿಸಬೇಕಾಗುತ್ತೆ ಆರೋಗ್ಯದಲ್ಲಿ. ಮಾಂಸಖಂಡಗಳು, ರಕ್ತ ಸಂಚಾಲನೆ, ಕೇತು ಇದ್ರೆ ಅನ್ಡಯಾಗ್ನೈಡ್ ಅಂತೀವಿ. ಅನ್ಡಯಾಗ್ನೈಡ್ ಅಂದ್ರೆ ನಿಮ್ಗೆ ಅದು ಏನು ಪ್ರಾಬ್ಲಮ್ ಏನು ಅಂತ ಐಡೆಂಟಿಫೈ ಮಾಡೋದೇ ಕಷ್ಟ ಆಗ್ಬಿಡುತ್ತೆ. ಇದು ನಿಮ್ಗೆ ಈ ಜುಲೈ ಮಾಸದ ಒಂದು ಒಂದು ತಿಂಗಳು ಮಾತ್ರ, ಯಾಕಂದ್ರೆ ನನ್ನ ಮಂತ ನಂತರ ಕುಜ ಯಾವಾಗ ಎರಡನೇ ಮನೆಗೆ ಹೋಗುತ್ತೋ ಅರ್ಧ ಆರೋಗ್ಯದಲ್ಲಿ ವೃದ್ಧಿ ಆಗುತ್ತೆ. ಆದರೂ ಕೂಡ ಒಂದು ಎಚ್ಚರಿಕೆ ವಹಿಸಿ, ಕೇತು ನಿಮ್ಮಲ್ಲೇ ಇದ್ರೆ ಇದು ಸ್ವಲ್ಪ ಒಂದು ವರ್ಷ ಎಳೆದು ಬಿಡುತ್ತೆ. ಯಾವ್ದಾನ ಸಣ್ಣ ಪುಟ್ಟ ಡಿಸೀಸ್, ಅದರಲ್ಲೂ ಚರ್ಮ ವ್ಯಾಧಿ ಏನಾದರೂ ಬಂದರೆ ಅದು ಲಾಂಗ್ ಟರ್ಮ್ ಎಳೆದು ಬಿಡುತ್ತೆ. ಅದು ಸ್ವಲ್ಪ ಎಚ್ಚರಿಕೆ ಸಿಂಹರಾಶಿಯವರು ವಹಿಸ್ಬೇಕಾಗುತ್ತೆ. ಸಿಂಹರಾಶಿಯವರನ್ನು ನೋಡಿ, ಈಗ ಎರಡನೇ ಮನೆ ಅಧಿಪತಿ ಹನ್ನೆರಡಕ್ಕೆ ಹೋಯ್ತು, ರಾಶಿಯಾಧಿಪತಿನೂ ಹನ್ನೆರಡಕ್ಕೆ ಹೋಯ್ತು. ಬಟ್ ಸಿಂಹರಾಶಿಗೆ ಒಂದು ಲಾಭ ಏನು ಅಂದ್ರೆ ಲಾಭ ಸ್ಥಾನದಲ್ಲಿ ಗುರು ಇದೆ. ಪಂಚಮಾಧಿಪತಿ ಪೂರ್ವ ಪುಣ್ಯ ಸ್ಥಾನಾಧಿಪತಿನೇ ಹನ್ನೊಂದರಲ್ಲಿ ಇರೋದ್ರಿಂದ ಇಲ್ಲಿ ಆರೋಗ್ಯ ವೃದ್ಧಿ ಕೊಡುತ್ತದೆ. ಸೊ ಇಲ್ಲಿ ಈಗ ನಾವೇನ್ ಮಾತಾಡೋದು ಅದಕ್ಕೆ ಒಂದು ಆಂಟಿಟೋಡು ಅಂದ್ರೆ ಒಂದು ಒಳ್ಳೆ ಏನು ಔಷಧಿ ಅಂತಂದ್ರೆ ಗುರುನೇ ಹನ್ನೊಂದನೇ ಮನೇಲಿರೋದು. ಹಾಗಾಗಿ ಗುರು ಈ ಎಲ್ಲ ಆರೋಗ್ಯನೂ ಸಂಭಾಳಿಸುತ್ತೆ. ಬಟ್ ಆದ್ರೂ ಎಚ್ಚರಿಕೆ ವಹಿಸೋದಂತೂ ಒಳ್ಳೇದು. ನಂತರ ಮೂರನೇ ಮನೆ ಅಧಿಪತಿ, ಮೂರನೇ ಮನೆ ಅಧಿಪತಿ ಮತ್ತು ಕರ್ಮಾಧಿಪತಿ ಶುಕ್ರ ಆಗ್ತಾನೆ. ಮೂರು ಹತ್ತನೇ ಮನೆ ಅಧಿಪತಿ, ಮೂರು ಕಮ್ಯುನಿಕೇಶನ್ನು, ಭ್ರಾತೃಸ್ಥಾನ, ಕರ್ಮಾಧಿಪತಿ ಕರ್ಮಸ್ಥಾನದಲ್ಲೇ ಇರೋದ್ರಿಂದ ಮಾತುಕತೆಯಿಂದ ಜಯ, ಅಣ್ಣ ತಮ್ಮಂದು ಮತ್ತು ಬಂಧು ಮಿತ್ರಗಳಿಂದ ಸಹಾಯ, ಬಂಧು ಮಿತ್ರರ ಭೇಟಿ ಆಗೋದು, ಸಣ್ಣ ಪುಟ್ಟ ವಾಯು ವ್ಯವಹಾರ ಅಥವಾ ಕೆಲಸದಿಂದನೂ ಆಗ್ಬೋದು. ಯಾಕಂದ್ರೆ ಕರ್ಮಸ್ಥಾನದಲ್ಲಿ ಶುಕ್ರ ಇದ್ದಾನೆ ಅಧಿಪತಿಯಾಗಿ, ಮತ್ತೆ ಮೂರನೇ ಮನೆ ಅಧಿಪತಿಯಾಗಿರೋದ್ರಿಂದ ಸಣ್ಣ ಪುಟ್ಟ ಪ್ರವಾಸಗಳಾಗುತ್ತೆ, ವಾಯು ವಿಹಾರನೂ ಆಗ್ಬೋದು. ಸೊ ಈ ಒಟ್ಟಾರೆ ತಗೊಂಡ್ರೆ ಈ ತಿಂಗಳಲ್ಲಿ ನಿಮಗೆ ಬಂಧು ಮಿತ್ರರು ಭೇಟಿ ಆಗುತ್ತೆ, ಗುರುನು ನಿಮ್ಗೆ ಸಪೋರ್ಟಿವ್ ಆಗಿದೆ. ಬಟ್ ಆರೋಗ್ಯದಲ್ಲಿ ಮಾತ್ರ ಹೆಚ್ಚಿನ ಎಚ್ಚರಿಕೆ ವಹಿಸೋ ಅವಶ್ಯಕತೆ ಇದೆ. ಏಳನೇ ಮನೇಲಿ ರಾಹು ಇದ್ರೆ ಪತಿ ಪತ್ನಿಯಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯ ಬರುತ್ತೆ, ಡೌಟ್ ಬರುತ್ತೆ, ಅನವಶ್ಯಕವಾಗಿ ಸುಮ್ಮನೆ ಅನ್ನೆಸೆಸರಿ ಡೌಟ್ ಬರುತ್ತೆ. ಅದಕ್ಕೆ ಎಚ್ಚರಿಕೆ. ಎಚ್ಚರಿಕೆ ಅಂದ್ರೆ ನೀವು ಅವರು ಇವ್ರು ಹೇಳಿದ ಮಾತು ಕೇಳಕ್ ಹೋಗಬೇಡಿ.
ಮೊದಲನೇದು ಸಿಂಹರಾಶಿ ಯಾರ ಮಾತು ಕೇಳಲ್ಲ, ಯಾಕಂದ್ರೆ ಅಗ್ನಿತತ್ವ ಇರುತ್ತೆ, ಲೀಡರ್ ಅವರೇ ಸ್ವಂತ ಲೀಡ್ರು. ಆದ್ರೆ ಈಗ ಅವ್ರ ಇವ್ರ ಮಾತು ಕೇಳೋದು ಮಾಡ್ಬಿಡುತ್ತೆ ರಾಹು. ಅದಕ್ಕೆ ಎಚ್ಚರಿಕೆ ಇರಬೇಕು ರಾಹು ಮೇಲೆ. ಯಾಕಂದ್ರೆ ಈ ಸಿಂಹರಾಶಿಗೆ ಸೂರ್ಯನೇ ನುಂಗೋದು ಯಾರು? ರಾಹು. ಹಾಗಾಗಿ ಈ ರಾಹು ಮೇಲೆ ನಿಮ್ಗೊಂದು ಗಮನ ಇರಬೇಕು. ಹೊಸಬ್ರನ್ನ ಸ್ವಲ್ಪ ನಂಬೋದನ್ನ ಅವಾಯ್ಡ್ ಮಾಡಿ. ಏನಾದರೂ ಕಿವಿ ಮಾತು ಬೇಡದಿರೋದು ಚುಚ್ಚಿ ಹೇಳಿದ್ರೆ ಅದನ್ನ ಅಲ್ಲಿ ಕೇಳಿ ಅಲ್ಲೇ ಬಿಡಿ ಹೊರತು ಯಾವುದನ್ನು ನಂಬೇಡಿ. ಪತಿ ಪತ್ನಿಯಲ್ಲಿ ನಿಮಗೆ ಒಂದು ಕಾನ್ಫಿಡೆನ್ಸ್ ಇರಲಿ, ಯಾಕಂದ್ರೆ ಅದು ನಿಮಗೆ ಅನ್ನೆಸೆಸರಿ ಡೌಟ್ ಕೊಟ್ಬಿಡುತ್ತೆ. ಯಾಕಂದ್ರೆ ಅಷ್ಟಮ ಶನಿನೂ ಇದೆ. ಸೊ ಈಗೇನೋ ಗುರುಬಲ ಇದೆ, ಮುಂದಿನ ವರ್ಷಕ್ಕೆ ಸೊ ಇವಾಗ ಏನೇನು ಕೆಲಸ ಮಾಡ್ತೀರೋ ಅದೇ ಮುಂದಿನ ವರ್ಷಕ್ಕೆ ನಷ್ಟ ಆಗಬಾರ್ದು. ಹಾಗಾಗಿ ಈಗ ಎಚ್ಚರಿಕೆಯಿಂದ ತೀರ್ಮಾನ ಕೆಲಸಗಳನ್ನ ಮಾಡಿ. ಒಟ್ಟಾರೆ ತಗೊಂಡ್ರೆ ಗುರು ಹನ್ನೊಂದನೇ ಮನೇಲಿದೆ. ಈ ಈ ತಿಂಗಳಲ್ಲಿ ನೀವು ಆರೋಗ್ಯ ಒಂದು ಕಾಪಾಡಿಕೊಂಡ್ರೆ ಇನ್ನು ಕೆಲಸ ಕಾರ್ಯಗಳೆಲ್ಲ ತಕ್ಕ ಮಟ್ಟಕ್ಕೆ ಚೆನ್ನಾಗೇ ನಡೆಯುತ್ತೆ, ಏನು ಯೋಚನೆ ಮಾಡೋಂಥ ಅವಶ್ಯಕತೆ ಇಲ್ಲ. ಅದರಲ್ಲೂ ಕನ್ಸಲ್ಟೆಂಟ್ಗಳಾಗಿರ್ಬೋದು, ಸಲಹೆಗಾರರಾಗಿರ್ಬೋದು, ಯಾವುದೇ ನೀವು ಮ್ಯಾನುಫ್ಯಾಕ್ಚರಿಂಗಲ್ಲಿ ಇರ್ಬೋದು, ಇಂಥ ಕೆಲಸದಲ್ಲಿರೋರ್ಗಂತೂ ಏನು ಚಿಂತೆ ಇಲ್ಲ. ಯಾಕಂದ್ರೆ ಅಷ್ಟಮದಲ್ಲಿ ಶನಿ ಈ ಸಲಹೆಗಾರರಿಗೆ, ಆರ್ಕಿಟೆಕ್ಟ್ಸ್ಗೆ ಅಥವಾ ಅಡ್ವೊಕೇಟ್ಸ್ಗೆ ಅಥವಾ ಡಾಕ್ಟರ್ಗೆ, ಫಿಸಿಷಿಯನ್, ಯಾರೇ ಕನ್ಸಲ್ಟೇಷನಲ್ಲಿ ಇದ್ರೂ ಕೂಡ ಅಂಥವ್ರಿಗೆ ಲಾಭದಾಯಕವಾಗಿದೆ. ಮ್ಯಾನುಫ್ಯಾಕ್ಚರರ್ ಕೂಡ ಎಂಟನೇ ಮನೆ ಹೇಳೋದ್ರಿಂದ ಅಂಥವ್ರು ಕೂಡ ಲಾಭದಾಯಕವಾಗಿದೆ. ರಾಶಿಯಲ್ಲೇ ಕುಜಕೇತು ಇರೋದ್ರಿಂದ ಸ್ವಲ್ಪ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಒಟ್ಟಾರೆ ನಿಮಗೆ ಈಗ ರೆಮಿಡಿ ಬೇಕಾಗಿರೋದು ಹನ್ನೆರಡನೇ ಮನೆಯಲ್ಲಿರುವಂಥ ರಾಶಿ ಅಧಿಪತಿ ಸೂರ್ಯಗೆ ಓಂ ಸೂರ್ಯನಾರಾಯಣಾಯ ನಮಃ ಒಂದು ನೂರೆಂಟು ಬಾರಿ ಹೇಳ್ಕೊಳ್ಳಿ. ಓಂ ಆದಿತ್ಯಾಯ ನಮಃ. ನಂತರ ಗೋಧಿಯನ್ನು ಯಾವ್ದಾನ ನಾರಾಯಣನ ದೇವಸ್ಥಾನದಲ್ಲಿ ದಾನ ಕೊಡಿ. ತಂದೆ ಚೆನ್ನಾಗಿ ನೋಡ್ಕೊಳ್ಳಿ, ತಂದೆ ಹೇಳಿದ ಮಾತು ಕೇಳಿ, ತಂದೆ ಸಲಹೆ ತಗೊಳ್ಳಿ, ಅದೇ ಒಂದು ಅರ್ಧ ಪರಿಹಾರ ಆಗುತ್ತೆ. ಸೊ ಈಗ ಒಟ್ಟಾರೆ ತಗೊಂಡ್ರೆ ಆರೋಗ್ಯವನ್ನು ನೋಡಿಕೊಂಡ್ರೆ ಇನ್ನು ಮಿಕ್ಕಿದ್ದೆಲ್ಲ ಸಿಂಹರಾಶಿಯವರು ಚೆನ್ನಾಗಿದೆ ಅಂತ ಹೇಳ್ಬೋದು. ಒಳ್ಳೆಯದಾಗಲಿ.